ತಗೋ ಮಾರೇ ಇಷ್ಟ ದೊಡ್ ಚಮಚ ಸಮ ತೊಳಿಲ ಅಲ್ಲ ಮಾರ ತಿಂಡಿಯಲ್ಲಿತ್ತು ಎಂತ ಮೇಯ್ತ ಕರ್ಕೊಬಂದಿರಿ ಮಾರೇ ತಾಪಿ ಅದು ಗೊತ್ತೀರ ನಿಂಗೆ ತಾಪ್ಯ ಇದ್ರಾಗ ಎಂತ ಮಾಡೋದ್ ಅದು ತಾಪಿ ಮರ್ಯಾ ಅದು ಕೆಲಸ ಮಾಡೋಕೆ ದಾರಿ ಕೆಲಸ ಮಾಡೋಕೆ ತಾಪಿ ಬೇಕು ನೀವು ಎಂತ ಮೇಸ್ತಿ ಅಂದ್ ಕರ್ಕೊಂಡಿ ಮಾರ ಅಲ್ಲ ಮರ ಊರ್ ತುಂಬಾ ಪ್ರಚಾರ ದೊಡ್ಡ ಮೇತ್ರಿ ಅನ್ಕೊಂಡ ಇದೆ ಗೊತ್ತಾತಿಲ್ಲ ಯಾರು ಹೇಳದ್ ಮಾರ ಅದಾ ಅದೊಂದ್ ದೊಡ್ಡ ಕಾತಿ ചിദായൂയൽ കേദ പൊർ തടി

ಎಲ್ಲಿಗೆ ಹೋಯ್ತು ಮರ ಹೆಣ್ಣ ಇನ್ನೂ ಬರ್ಲ ಮನೆಯತ್ತ ಇಲ್ಲ ಹಾ ಓಲ್ ಬತಿತ್ ಬತಿತ್ ಬೀತ್ ಬೀತ್ ಸ್ವಾಮಿ ಕೊರಗಜ್ಜ ಇದಾರು ಒಂದು ಪಾಸ ಇಲ್ಲಿ ಅಷ್ಟ್ರೀ ಹಾ ಬಂದ್ ಬಂದ್ ಬಂತ ಬಂತು ಬಂತ ಹೆಣ್ಣು ಬಂತ ಮಾಡಿ ಬಳ್ಳಿ ಮೇಲೆ ಹ್ಕಂತ ಹಾ ಹೆಣ್ಣ ಹೇಗಡ್ತಿತ್ತು ವರ್ಕೌಟ್ ಆಗ್ತಕ್ಕಂತ ಹಾಯ್ ನೀವಾ ನಾನೇ ನೀವೇನಿಲ್ಲ ಎಂತ ನಾನು ಈ ಮನೆ ಕೆಲಸ ಅಲ್ಲ ನಂದೆ ಮೇಸ್ತ್ರಿ ನಾನು ಭಯಂಕರ ಮಾರೇ ಇಷ್ಟು ದಿನ ಇದ್ದೀರಲ್ಲ ನಿಮ್ಮ ನಿಮ್ಮನೇಲಿ ಕಾಣ್ಲೇ ಇಲ್ಲ ನಾನು ದೊಡ್ಡ ಮೇಸ್ತ್ರಿ ಅಲ್ಲ ನಂಗೆ ಊರ್ ತುಂಬಾ ಕೆಲ್ಸ ಅಲ್ಲ ಹಂಗ ಅಪ್ಪ ನಂಗೆ ಈ ಬದಿ ಹಬ್ಕಾಯಿಲೆ ಒಂದ್ ಗಳಿಗೆ ಪುರ್ಸೋತಿಲ್ಲ ಅವರೆಲ್ಲ ನನ್ನ ಅಷ್ಟೇಂಟಲ್ಲ ಇಲ್ಲಿ ಕೆಲಸ ಹೆಂಗ್ ಮಾಡಿರಂದಳಿ ಒಂದ್ಗಳಿಗೆ ಅಂದಳಿ ಬಂದು ನಿಮ್ಮ ಹೆಸರು ಎಂತ ಗೊತ್ತಿಲ್ಲ ನನ್ನ ಹೆಸರು ಸೌಮ್ಯ ನಿಮ್ಮ ಹೆಸರು ನನ್ನ ಹೆಸರು ಮೇಸ್ತ್ರಿ ನರೇಶ್ ಅಂದಳಿ ಕಂಡ್ರೆ ಒಂದು ಮೊಟ್ಟೆಯ ಕತೆ ರಾಜ್ ಕಂಡಂಗೆ ನಂಗೂ ಹಂಗೆ ಸುಮಾರು ಜನ ಹೇಳಿ ನಿಮ್ಮ ಹತ್ರ ಒಂದ್ ವಿಷಯ ಹೇಳುಕಿತ್ತ ಹೇಳುದಾ ಹೌದೌದು ನಂಗೂ ಹಂಗೆ ನಿಮ್ಮತ್ರ ಒಂದ್ ವಿಷಯ ಹೇಳುಕಿತ್ತು ಬೇಜಾರ್ ಮಾಡ್ಕೊಕಿಲ್ಲ ನಮ್ಗ ಬೇಜಾರ ಜಾತಿಯೇ ಇಲ್ಲ ನೀವು ಹೇಳಿ ಹೇಳಿ ಒಂದೊಳ್ಳೆ ಸ್ಕೀಮ್ ಇತ್ತ ಹತ್ತು ಸಾವಿರ ರೂಪಾಯಿ ಕಟ್ಟುದೇ ಐನೂರು ರೂಪಾಯಿ ನಿಮ್ಮ ಅಕೌಂಟಿಗೆ ಬತ್ತ ತಿಂಗಳ ತಿಂಗಳ ಐನೂರು ರೂಪಾಯಿ ನಿಮ್ ಅಕೌಂಟಿಗೆ ಬತ್ತಾ ಇರುತ್ತ ಎಕ್ಸ್ಟ್ರಾ ಮೆಂಬರ್ ಮಾಡಿದ್ರೆ ಮತ್ತೆ ಐನೂರು ರೂಪಾಯಿ ಬತ್ತ ಈ ಅಲ್ಲಿ ಮಾತ್ರ ನಾ ತುಂಬಾ ದುಡ್ಡು ಮಾಡಿದೆ ಈ ಸ್ಕೀಮಿಗೆ ಮಾತ್ರ ನೀವು ಸೇರ್ಕೆ ಕಥಕಣಿ ಈ ಅಡ್ರೆಸ್ ನಿಮ್ಮ ಅಕೌಂಟ್ ಡೀಟೇಲ್ಸ್ ಕಳಿಸಿ ಮತ್ತೆ ಅಕ್ಕ ಹತ್ ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಒಂದ್ ಥ್ಯಾಂಕ್ಸ್ ಸಮೇತ ಇಲ್ಲ ಮೇಸ್ತ್ರಿ ನರೇಶ ಅಣ್ಣ ಥ್ಯಾಂಕ್ಸ್ ಮೇಸ್ತ್ರಿ ನರೇಶ ಅಣ್ಣ ಥ್ಯಾಂಕ್ಸ್ ದೇವ್ರೆ ಇಷ್ಟಪ್ಪ ಅಂಬಕ್ ಮಾಡೋಕಾಯ್ ಮದುವೆ ಕಂಡಿತಾ ಮೊದ್ಲೆ ಅಣ್ಣ ಅಂದಿರಿ ಹತ್ತು ಸಾವಿರ ರೂಪಾಯಿ ಉಳಿತಿತ್ತಲ್ಲ ಈ ಕತೆ ಹಿಡ್ಕಂಡ್ ನಾ ದೊಡ್ಡ ಮೇಸ್ತ್ರಿ ಅಂದ್ರೆ ಇವ್ರು ತುಂಬಾ ಫೇಮಸ್ ಮಾಡ್ರು ಇದ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ ಇವ್ ಎಂತ ಕರ್ಕ ಬಾ ಮರ ನಡಿ ನಡಿ ಕಲೋರ್ ಗೊತ್ತಾಗ್ ಅಪ್ಪ ಬಾಬಾ ಗಡಿ ತೆಗೀತೆ ಕಾಂತ್ ಜಾಗಳ ಕಾಂತಿ ಎತ್ತಿ ಎತ್ತ ನೀವು ಎಂತ ಕಳ್ಳ ಮಾರ ಹಸಿ ಕಳ್ಳ ಕೊಲ್ಲತ್ತ ನೀ ಹೊಡದ್ ಪೆಟ್ಟಿ ನನ್ ಸ್ವಂಟ ಜಾರಿ ಆಯ್ತ್ ಮಾರ ಎಂತ ಕಲ್ಲತ್ತ ನಂಗಲ್ಲಿ ಸ್ವಂಟ ನೀವು ಇವ್ನ ಎಂತ ಇವಂತೆ ಗಾರಿ ಕಲ್ಸುಕ್ ಹಾಕೋ ಮಾರ